ಈಗಾಗಲೇ ನಾವು ರಾಜ್ಯ ಸರ್ಕಾರಕ್ಕೆ ಹಾಗೂ ಮುಖ್ಯಮಂತ್ರಿಗಳಿಗೆ ನೋಟಿಸ್ ಕೊಟ್ಟಂತೆ ಮುಷ್ಕರದ ನೋಟಿಸನ್ನು ಈಗಾಗಲೇ ಕಾನೂನುಬದ್ಧವಾಗಿ ಇಪ್ಪತ್ತೊಂದು ದಿನಗಳ ಮುಂಚೆ ಏನು ಕೊಡಬೇಕಾಗಿತ್ತು ಕೊಟ್ಟ ನಂತರ ಆಗಸ್ಟ್ ಐದನೇ ತಾರೀಕಿನಿಂದ ಇವತ್ತು ನಾವು ಏನು ಮುಷ್ಕರದ ಮೇಲೆ ಅನಿರ್ದಿಷ್ಟ ಕಾಲದ ಮುಷ್ಕರದ ಮೇಲೆ ಹೋಗ್ತೇವೆ ಅಂತ ಹೇಳಿದ್ವಿ. ಆ ಮುಷ್ಕರ ನಾಳೆ ಐದನೇ ತಾರೀಕಿನಿಂದ ಇವತ್ತು ಪ್ರಾರಂಭ ಆಗ್ತಾಯಿದೆ ಬೆಳಗ್ಗೆ ಆರು ಗಂಟೆಯಿಂದ. ಇದು ಅನಿರ್ದಿಷ್ಟ ಕಾಲದ ಮುಷ್ಕರ ಆಗ್ತದೆ. ಎಲ್ಲಿವರೆಗೂ ಸರ್ಕಾರ ನಮ್ಮ ಬೇಡಿಕೆಗಳನ್ನು ಈಡೇರಿಸಿದ್ರೋ ಅಲ್ಲಿವರೆಗೂ ಕೂಡ ನಾವು ಮುಷ್ಕರವನ್ನು ಮಾಡ್ತೀವಿ. ಈಗಾಗಲೇ ಸುಮಾರು ಬಾರಿ ಮುಖ್ಯಮಂತ್ರಿ ಆಗಿರ್ಬೋದು, ಸಾರಿಗೆ ಸಚಿವರಾಗಿರ್ಬೋದು, ಇನ್ನಿತರ ಆಡಳಿತ ವರ್ಗದ ಅಧಿಕಾರಿಗಳಿಗೂ ಕೂಡ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಮಾತುಕತೆಯನ್ನು ಮಾತನಾಡಿ ಆದಷ್ಟು ಬೇಗ ನಮ್ಮ ಬೇಡಿಕೆಯನ್ನು ಈಡೇರಿಸ್ತೇವೆ ಅಂತ ಆಶ್ವಾಸನೆ ಕೊಡ್ತಾ ಕೊಡ್ತಾ ಬಂದು ನಮಗೆ ಇಲ್ಲಿವರೆಗೂ ಅಂದರೆ ಸುಮಾರು ನಾವು ಕಾಯ್ದರೂ ಕೂಡ ಏನು ಕಳೆದ ಬಾರಿ ಆಗ ಡಿಸೆಂಬರ್ ಮೂವತ್ತೊಂದರಿಂದನೇ ನಾವು ಮುಷ್ಕರ ಮಾಡಬೇಕಾಗಿತ್ತು. ಆವಾಗ ಮುಖ್ಯಮಂತ್ರಿಗಳು ಒಂದು ಸಂದೇಶ ಕಳಿಸಿದರು, ಇಲ್ಲ ನಿಮ್ಮ ಸಂಕ್ರಾಂತಿ ಒಳಗಡೆ ಕರೆದು ಮಾತನಾಡಿ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸ್ತೇವೆ ಅಂದರು. ಅವರು ಅಲ್ಲಿಂದ ಹದಿನಾಲ್ಕನೇ ತಾರೀಕು ಏನು ಸಂಕ್ರಾಂತಿ ಆಗ್ತದೆ, ಸಂಕ್ರಾಂತಿ ಆದರೂ ಕೂಡ ಎಲ್ಲಿವರೆಗೆ ಕರೀಲಿ ಅಂದರೆ ಏಪ್ರಿಲ್ವರೆಗೂ ಮಾತುಕತೆ ಕರೀಲಿಲ್ಲ. ಏಪ್ರಿಲ್ನಲ್ಲಿ ನಾವು ಒಂದು ಅವ್ರ ಮನೆ ಮುಂದೆ ಧರಣಿ ಮಾಡ್ತೇವೆ ಅಂದಾಗ ಸಂದ ಸಂಧಾನ ಸಭೆ ಕರೆದ್ರು. ಆ ಸಂಧಾನ ಸಭೆಯಲ್ಲಿ ಕೂಡ ಚರ್ಚೆ ಮಾಡಿ ಸುಮಾರು ಒಂದೂವರೆ ಗಂಟೆ ಚರ್ಚೆ ಮಾಡಿ ಆಯಿತು, ನಾನು ಇನ್ನೊಂದು ಸರಿ ಅಧಿಕಾರಿಗಳ ಜೊತೆ ಮಾತನಾಡಿ ನಿಮ್ಮ ಬೇಡಿಕೆಯನ್ನು ಈಡೇರಿಸ್ತೀನಿ ಅಂತ ಹೇಳಿದವರು ಮತ್ತೆ ಒಂದು ವಾರದಲ್ಲೇ ಕರಿತೇವೆ ಅಂದವರು ಸುಮಾರು ಮೂರು ತಿಂಗಳ ಬಿಟ್ಟರು. ಜುಲೈ ನಾಲ್ಕನೇ ತಾರೀಕಿನಿಂದ ಅವರು ಒಂದು ಸಭೆಯನ್ನು ಕರೆದ್ರು. ಆದರೂ ಮೊದಲಿನ ಒಂದು ಏನು ಸಭೆ ಇತ್ತು ಏಪ್ರಿಲ್ ಹದಿನೈದನೇ ತಾರೀಕಿನ ಸಭೆ, ಅದಕ್ಕಿಂತ ಇದು ವ್ಯತಿರಿಕ್ತವಾಗಿತ್ತು. ಅಂದರೆ ಇವತ್ತವರು ನಮ್ಮ ಒಂದು ವೇತನ ಒಪ್ಪಂದ ಆಗಬೇಕಾಗಿದ್ದು ಒಂದು ಒಂದು ಇಪ್ಪತ್ತರಿಂದ ಆಗಬೇಕಾಗಿದ್ದು ಅದು ಇಪ್ಪತ್ತ್ಮೂರರಲ್ಲಿ ಆಯಿತು. ಅದು ವಿಳಂಬ ಮಾಡಿದವರು ಸರ್ಕಾರ ಹಾಗೂ ಆಡಳಿತ ವರ್ಗ. ಅಂದರೆ ಒಂದು ಒಂದು ಇಪ್ಪತ್ತರಿಂದ ಆದಂಥ ಒಪ್ಪಂದದ ಏನು ಮೂವತ್ತೆಂಟು ತಿಂಗಳು ಅರೇಸ್ ಕೊಡಬೇಕಾಗೈತೆ, ಅರೇಸ್ ಕೊಡಬೇಕಂತ ಕೇಳಿದ್ವಿ. ಮತ್ತು ನಾವು ಒಂದು ಒಂದು ಇಪ್ಪತ್ತ್ನಾಲ್ಕರಿಂದ ಹೊಸ ಒಂದು ವೇತನ ಪರಿಷ್ಕರಣೆ ಮಾಡಬೇಕು ಅಂತ ಕೂಡ ಡಿಮ್ಯಾಂಡ್ ಇಟ್ವಿ. ಅಂದರೆ ಪ್ರತಿ ನಾಲ್ಕು ವರ್ಷಕ್ಕೊಂದು ಸರಿ ನಮ್ಮ ವೇತನವನ್ನು ಅವರು ಪರಿಷ್ಕರಣೆ ಮಾಡಬೇಕಾಗತ್ತೆ. ಅದು ಇವತ್ತು ಸಾವಿರದ ಒಂಬೈನೂರ ಐವತ್ತೆಂಟರಿಂದನೂ ಕೂಡ ಇವತ್ತು ಜಾರಿಗೆ ಬಂದಿದೆ. ಸುಮಾರು ಹದಿನೇಳು ಇಂಥ ವೇತನ ಒಪ್ಪಂದಗಳನ್ನು ಮಾಡಿದರೂ ಕೂಡ ಎಲ್ಲಿವರೆಗೂ ಕೂಡ ಯಾವುದು ಹೆಚ್ಚು ಕಡಿಮೆ ಆಗಿರಲಿಲ್ಲ. ಆದರೆ ಇವತ್ತು ಕೂಡ ಮುಖ್ಯಮಂತ್ರಿಗಳು ಇದು ಒಂದು ಒಂದು ಇಪ್ಪತ್ತ್ಮೂರಲ್ಲಿ ಆಗಿರೋದು, ಇನ್ನು ಇಪ್ಪತ್ತೇಳರಲ್ಲಿ ಮಾಡ್ತೀವಿ, ನಾಲ್ಕು ವರ್ಷ ಆಗತ್ತಂತ. ನಾವು ಕೇಳ್ತೀವಿ, ಸ್ವಾಮಿ ಹಿಂದೆ ಯಾಕೆ ಹೋಗ್ತೀರಿ ನೀವು? ಒಂದು ಒಂದು ಇಪ್ಪತ್ತರಲ್ಲಿ ಆಗಬೇಕಾದಂಥ ಇಪ್ಪತ್ತ್ಮೂರಲ್ಲಿ ಸರ್ಕಾರ ಮಾಡಿದ್ದು. ಆದರೆ ಇವತ್ತು ಅದು ತಪ್ಪು ಅವ್ರದ್ದು. ಆದರೆ ಅದನ್ನು ಈಗಾಗಲೇ ನೀವು ಇಂ ಇಂಪ್ಲಿಮೆಂಟ್ ಮಾಡಿದಿರಿ, ಜಾರಿ ಮಾಡಿದಿರಿ, ಅರೇಸ್ ಕೂಡ ಕೊಟ್ಟಿದ್ರಿ. ಅಂದಮೇಲೆ ಒಂದು ಒಂದು ಇಪ್ಪತ್ತರಿಂದ ಅಂದರೆ ಮೂವತ್ತೊಂದು ಹನ್ನೆರಡು ಇಪ್ಪತ್ತ್ಮೂರಕ್ಕೆ ಮುಗೀತು. ಒಂದು ಒಂದು ಇಪ್ಪತ್ತ್ನಾಲ್ಕರಿಂದ ಇವತ್ತು ನಮಗೆ ಏನು ಹೊಸ ಒಂದು ವೇತನ ಒಪ್ಪಂದ ಆಗಬೇಕು, ಅದನ್ನು ಮಾಡಿಕೊಡಿ ಸ್ವಾಮಿ ಅಂತೇಳಿ ನಾವು ಕೇಳಿದ್ವಿ. ಕೇಳಿದಾಗ ಕೂಡ ನಾವು ಇದು ಆಗೋದಿಲ್ಲ, ಇಪ್ಪತ್ತೇಳಕ್ಕೆ ಮಾಡ್ತೀವಿ, ಯಾವ ಅರಿಯರ್ಸ್ ಗಿರಿಯರ್ಸ್ ಕೊಡೋಕ್ಕಾಗಲ್ಲ ಅಂತಂತ ಹೇಳಿದ್ರು. ಇದರಿಂದ ನಮಗಿವತ್ತು ಮನಸ್ಸಿಗೆ ನೊಂದು ಕಾರ್ಮಿಕರು ಅನೇಕರು ಇವತ್ತು ಸುಮಾರು ಈ ಒಂದು ರಾಜ್ಯದ ಐದು ಗ್ಯಾರಂಟಿಗಳನ್ನು ತೊಗೊಂಬಂತು ಈ ರಾಜ್ಯ ಸರ್ಕಾರ ಹೊಸದಾಗಿ ಬಂದಾಗ ಐದು ಗ್ಯಾರಂಟಿಗಳಲ್ಲಿ ಅತ್ಯುತ್ತಮವಾಗಿ ನಾವು ಈ ಒಂದು ಶಕ್ತಿ ಯೋಜನೆಯನ್ನು ಇಡೀ ರಾಜ್ಯದಲ್ಲಿ ನಾವು ಯಶಸ್ವಿ ಮಾಡಿದ್ದು. ಯಶಸ್ವಿ ಮಾಡಿದ್ದು ಈ ನೌಕರರು ಹಾಗೂ ಇಲ್ಲಿ ಇರ್ತಕ್ಕಂಥ ದುಡಿರ್ತಕ್ಕಂಥ ವರ್ಗ ಅವರು ಯಾವುದು ನೆನೆಸ್ತೇನೆ ಇವತ್ತು ಅವರು ಐದು ನೂರನೇ ಕೋಟಿ ಐದು ನೂರು ಕೋಟಿ ಟಿಕೆಟ್ ವಿತರಣೆ ಮಾಡಿದ್ದಾರೆ. ಅಷ್ಟು ಜನರನ್ನು ಇವತ್ತು ಒಂದು ಕಡೆಯಿಂದ ಇನ್ನೊಂದು ಕಡೆ ಇವತ್ತು ಹೆಣ್ಮಕ್ಳನ್ನ ಸಾಗಾಟ ಮಾಡಿದ್ದಾರೆ ಅಂತೇಳಿ ಇವತ್ತು ಸಂಭ್ರಮದಿಂದ ಆಚರಣೆ ಮಾಡಿದರು. ಆ ಸಂಭ್ರಮವನ್ನು ಮಾಡಬೇಕಾಗಿದ್ದರೆ ನಮ್ಮ ಕಾರ್ಮಿಕರಿಗೆ ದುಡಿದಂಥವ್ರಿಗೆ ಏನನ್ನೂ ಕೊಟ್ಟಿಲ್ಲ ಅವರು. ಏನೇ ಇದ್ದರೂ ಕೂಡ ತಾವು ಕೂಡ ಇವತ್ತು ಹೆಚ್ಚಿನ ರೀತಿಯಲ್ಲಿ ಸ್ವೀಟ್ ತಿಂದಿದ್ದಲ್ಲದೆ ಸಾರ್ವಜನಿಕರು ಕೆಲವೊಬ್ಬರಿಗೆ ಹಂಚಿದ್ರಷ್ಟೇ ಮಾತ್ರ, ಇಲ್ಲಿ ಈ ದುಡಿ ವರ್ಗಕ್ಕೆ ಏನೂ ಕೊಟ್ಟಿಲ್ಲ. ಆದ್ದರಿಂದ ನಾವು ಮುಷ್ಕರವನ್ನು ಮಾಡ್ತೀವಿ ಅಂತ ಏನು ನೋಟಿಸ್ ಕೊಟ್ಟಿದ್ವಿ, ಆ ಆ ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ಪತ್ರ ಬರೆದ್ವಿ ಮುಖ್ಯಮಂತ್ರಿಗಳಿಗೆ, ಸ್ವಾಮಿ ನೀವು ಏನೇ ಮಾಡಿ ನೀವು ನಮಗೆ ನಮ್ಮ ಅಗ್ರಿಮೆಂಟನ್ನು ಮಾಡಬೇಕು, ವೇತನ ಪರಿಷ್ಕರಣೆ ಮಾಡಬೇಕು, ನಮ್ಮ ಬೇಡಿಕೆ ಈಡೇರಿಸ್ಬೇಕಂತೇಳಿ. ಅದಕ್ಕೂ ಏನೂ ಸ್ಪಂದನೆ ಮಾಡಲಿಲ್ಲ. ಅದು ಮಾಡದೇ ಇದ್ದಾಗ ನಾವು ಮತ್ತೆ ಏನು ಜುಲೈ ಮೂವತ್ತನೇ ತಾರೀಕು ಬೆಂಗಳೂರಿನ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ನಾವು ಒಂದು ದಿನದ ಉಪವಾಸ ಸತ್ಯಾಗ್ರಹ ಮಾಡಿದ್ವಿ. ಅದು ಒಮ್ಮೆಲೆ ಮುಷ್ಕರ ಮಾಡೋದು ಬೇಡ, ಒಂದು ಎಚ್ಚರಿಕೆಯನ್ನು ಕೊಡೋಣ ಸರ್ಕಾರಕ್ಕೆ ಅಂಥೇಳಿ. ಅದನ್ನು ಕೊಟ್ಟಾಗ್ಯೂ ಸಹ ಅವರು ಏನೂ ಸೀರಿಯಸ್ ಆಗಿ ತಗೊಳ್ಳಿಲ್ಲ. ಇವತ್ತು ನಾಳೆ ಮುಷ್ಕರ ಅಂದರೆ ಇವತ್ತು ಸಭೆ ಕರೆದ್ರು, ಇವತ್ತಿನ ಸಭೆ ಕೂಡ ವಿಫಲ ಆಗೈತಿ. ಆ ವಿಫಲ ಆಗಿದ್ದರಿಂದ ನಾಳೆ ನಾವು ನಿರ್ಧಾರ ಮಾಡಿದಂತೆ ಇವತ್ತು ಈ ಮುಷ್ಕರ ನಾಳಿಂದ ಅನಿರ್ದಿಷ್ಟ ಕಾಲ ಮುಷ್ಕರ ಪ್ರಾರಂಭ ಆಗತ್ತೆ. ನಾವು ಕೇಳ್ತೇವೆ ಇವತ್ತು ರಾಜ್ಯ ಸರ್ಕಾರಿ ನೌಕರರು ಅವರು ಮುಗಿದ ತಕ್ಷಣ ಅವ್ರು ಏನು ಇವತ್ತು ಒಂದು ನೋಟಿಸನ್ನು ಕೊಟ್ಟರು ಸ ಹೆಚ್ಚಿರ್ಬೇಕಂತೇಳಿ, ಇಲ್ಲ ನಾವು ಮುಷ್ಕರ ಮಾಡ್ತೇವೆ ಅಂದಾಗ ಅರ್ಧ ದಿವಸ ಆಗಿರಲಿಲ್ಲ, ಅವರಿಗೆ ಸಂಬಳವನ್ನು ಹೆಚ್ಚಿಗೆ ಮಾಡಿದರು. ಅದು ಅಲ್ಲದೆ ಇವತ್ತು ಈ ಶಾಸಕರು ಸಚಿವರು ಏನಿದ್ದಾರೆ ಇವರು ತಮ್ಮ ಸಂಬಳವನ್ನು ಕಳೆದ ಬಾರಿಯ ವಿಧಾನಮಂಡಲ ಅಧಿವೇಶನದಲ್ಲಿ ಯಾರಿಗೆ ಏನೋ ಒಂದು ಚುಕ್ಕಾರ ಶಬ್ದ ಎತ್ತದನ ತಮ್ಮ ಒಂದು ವೇತನವನ್ನು ತಮ್ಮ ಭತ್ಯೆಗಳನ್ನು ದ್ವಿಗುಣವಾಗಿ ಅಂದರೆ ಡಬಲ್ ಮಾಡಿಕೊಂಡ್ರು. ಇದಕ್ಕೆಲ್ಲ ಹಣ ಬರ್ತೈತಿ. ಅದು ನಮ್ಮ ಕಾರ್ಮಿಕರಿಗೆ, ದುಡ್ದಂಥ ಕಾರ್ಮಿಕರಿಗೆ ಹಗಲಿ ರಾತ್ರಿ ಇವತ್ತು ಎಂಟು ಗಂಟೆ ಅಂತ ಹೇಳ್ತಾರೆ, ಹನ್ನೆರಡು ಗಂಟೆ ಹದಿನಾರು ಗಂಟೆ ಕೆಲಸ ದುಡಿಸ್ಕೊತಾರೆ ನಮ್ಮ ಕಾರ್ಮಿಕರಿಂದ. ಅವ್ರಿಗೆ ಕೊಡೋಕೆ ಇವತ್ತು ಏನಾಗಿದೆ ಇವ್ರಿಗೆ? ಇನ್ನು ಈ ಕಾರ್ಮಿಕರಿಗೆ ಬಡವರಿಗೆ ಕೊಡದು ಬಿಟ್ಟು ಬೇರೆದವ್ರಿಗೆ ಕೊಡ್ತಾರೆ ಇವರು. ಆದ್ದರಿಂದ ನಾವು ಯಾವುದೇ ಕಾರಣಕ್ಕೂ ಒಪ್ಪುವುದಿಲ್ಲ ಅಂಥೇಳಿ ಇವತ್ತು ಸಂಧಾನ ಸಭೆ ವಿಫಲ ಆದ ಕಾರಣ ನಾವು ನಾಳಿಂದ ಮುಷ್ಕರದ ಮೇಲೆ ಹೋಗ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಜಗ್ಗುದಿಲ್ಲ. ಅವ್ರು ಎಂಥ ಎಸ್ಮಾ ತರಲಿ ಬೇಕಾದ ತರಲಿ, ಆ ಎಸ್ಮನ ಭಸ್ಮ ಮಾಡ್ತೀವಿ ನಾವು. ಯಾವ ಕಾರಣಕ್ಕೂ ಕೂಡ ಈ ಸರ್ಕಾರ ನಮ್ಮ ಮೇಲೆ ಯಾರ್ಯಾವ ಯಾವ್ಯಾವಾಗ ಹೋರಾಟದಲ್ಲಿ ಎಸ್ಮಾ ತಂದಿದ್ದಾರೋ ಆ ಸರ್ಕಾರಗಳು ಯಾವುವು ಉಳಿದಿಲ್ಲ. ಈ ಸರ್ಕಾರನ ಇದೇನಾದರೂ ಮಾಡಿದರೆ ಅದನ್ನು ಉಳಿಸೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ. ಯಾವ ಒಂದು ಹೆದರಿಕೆ ಬೆದರಿಕೆಗೂ ಕೂಡ ಜಗ್ಗದೇನೆ ನಾಳಿಂದ ನಾವು ಮುಷ್ಕರದ ಮೂಲಕ ಸಂಪೂರ್ಣ ನಮ್ಮ ಜನ ಮನೆಯಲ್ಲೇ ಇರ್ತಾರೆ, ಹೊರಗಡೆ ಬರೋದಿಲ್ಲ, ಯಾವ ಒಂದು ವಾಹನವನ್ನು ಕೂಡ ರಸ್ತೆಗೆ ಇಳಿಸೋದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಇವತ್ತು ನನ್ನ ಈ ಹೋರಾಟಕ್ಕೆ ಹಲವಾರು ಸಂಘ ಸಂಸ್ಥೆಗಳು ಕೂಡ ಇವತ್ತು ಬೆಂಬಲವನ್ನು ಕೊಟ್ಟವು. ಅದೇ ರೀತಿ ನಾವು ಇವತ್ತು ಸಾರ್ವಜನಿಕರಲ್ಲಿ ಕೂಡ ನಾವು ವಿಷಾದ ವ್ಯಕ್ತಪಡಿಸ್ತೀವಿ ಅವ್ರಿಗೆ ಆಗ್ತಕ್ಕಂಥ ತೊಂದರೆಗೆ. ಇದಕ್ಕೆ ಈಗಾಗಲೇ ನಾವು ಹತ್ತೊಂಬತ್ತು ತಿಂಗಳ ಕಾಲ ಸರ್ಕಾರಕ್ಕೆ ಕಾಲಾವಕಾಶ ಕೊಟ್ಟಿದ್ದರೂ ಕೂಡ ನಮ್ಮ ಬೇಡಿಕೆ ಈಡೇರಿಸದೇ ಇರುವುದರಿಂದ ಅನಿವಾರ್ಯವಾಗಿ ಇವತ್ತು ಸಾರ್ವಜನಿಕರಿಗೆ ತೊಂದರೆ ಹಾಕೋದನ್ನು ಗಮನಿಸಿ ನಾವು ಇದನ್ನು ಇಲ್ಲಿವರೆಗೆ ಮುಂದೂಡ್ಕೊತ ಬಂದಿದ್ವಿ. ಈ ಕೊನೆ ಹಂತದಲ್ಲಿ ಬಂದಿದ್ವಿ. ಅವರು ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ ಅಂದಾಗ ಮುಷ್ಕರವನ್ನು ಅನಿವಾರ್ಯವಾಗಿ ಮಾಡಬೇಕಾದ ಪ್ರಸಂಗ ಬಂದಿದೆ. ನಾವು ಸಾರ್ವಜನಿಕರಲ್ಲಿ ಕೂಡ ಹಾಗೂ ಇನ್ನೂ ಉಳಿದಂಥ ಸಂಘ ಸಂಸ್ಥೆಗಳಲ್ಲಿ ಕೂಡ ಅವರಿಗೆ ವಿನಂತಿ ಮಾಡ್ಕೋತೀವಿ, ನಮ್ಮ ಈ ಹೋರಾಟಕ್ಕೆ ಬೆಂಬಲವನ್ನು ಕೊಡಬೇಕು ಅಂತ ನಾವು ಅವರಲ್ಲಿ ಕಳ್ಕಳಿಯಿಂದ ಕೇಳ್ಕೊತಾ ಇದ್ದೀವಿ. ಇವತ್ತು ಆರ್ ಎಫ್ ಕವಳಿಕಾಯಿ, ನಾವು ಕಾರ್ಯಾಧ್ಯಕ್ಷರು, K S R C staff and workers federation, Bengaluru.